ನೋಡಿ, ಇವತ್ತು ನಾನು ನಿಮಗೆ ಮಟನ್ ಸಾಂಬಾರು ಖಾರದ ಪುಡಿನ ಶೇರ್ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಹೇಳ್ದಾಗೇ ಲಾಸ್ಟ್ ವಿಡಿಯೋನಲ್ಲಿ ಬೇಳೆ ಸಾರು ಖಾರದ ಪುಡಿನ ತೋರಿಸಿದೆ. ಸೊ ಅದೇ ರೀತಿಲಿ ಇವತ್ತು ನಾನು ನಿಮಗೆ ಮಟನ್ ಸಾರು ಖಾರದ ಪುಡಿನ ತೋರಿಸ್ತಾ ಇದ್ದೀನಿ. ಸೊ ಯೂಶ್ವಲಿ ಎಲ್ರಿಗೂ ಧನಿಯಾ ಮತ್ತು ಮೆಣಸಿನ್ಕಾಯಿ ಸಪ್ರೇಟ್ ಇರುತ್ತೆ. ಸೊ ಅದನ್ನು ನೋಡ್ಕೊಂಡು ನೋಡ್ಕೊಂಡು ಹಾಕೋತೀರಾ. ಬಟ್ ಈಗ ಕ್ವಾಂಟಿಟಿ ಕೆಲವ್ರಿಗೆ ಗೊತ್ತಾಗಲ್ಲ ಅನ್ನೋರಿಗೆ, ಮತ್ತು ಯಾವುದೇ ರೀತಿ ಬೇರೆ ಥರ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ದೇ ನಾವು ಮಟನ್ ಸಾರು, ಕೋಳಿ ಸಾರು ಅಥವಾ ಯಾವುದೇ ಒಂದು ಗ್ರೇವಿಗಳು ಮಾಡುವಾಗ ಸೊ ಕನ್ಫ್ಯೂಷನಲ್ಲಿ ಇರ್ತೀವಿ, ಧನಿಯಾ ಮೆಣಸಿನ್ಕಾಯಿ ಪುಡಿ ಎಷ್ಟೆಷ್ಟು ಹಾಕೋಬೇಕು, ಧನಿಯಾ ಎಷ್ಟು, ಮೆಣಸಿನ್ಕಾಯಿ ಪುಡಿ ಎಷ್ಟು ಅಂತ. ಸೊ ಅವ್ನ ಕನ್ಫ್ಯೂಷನ್ ಇಲ್ಲದೆ ನಮ್ಮ ಫ್ಯಾಮ್ಲಿನಲ್ಲೆಲ್ಲ ನಾವು ಹೀಗೆ ಮಾಡ್ಕೊಳ್ಳೋದು. ಸೊ ಅದೇ ರೀತಿಯಲ್ಲೇ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜೊತೆಗೆ ಇದು ಕ್ವಾಂಟಿಟಿನೂ ಅಷ್ಟೇ, ಎಷ್ಟೆಷ್ಟು ಬೇಕು, ಎಷ್ಟೆಷ್ಟು ದಿನಕ್ಕಾಗತ್ತೆ, ಎಷ್ಟು ಕೆ ಜಿನಲ್ಲಿ ಎಷ್ಟು ಕೆ ಜಿ ಖಾರದ ಪುಡಿ ಆಗುತ್ತೆ ಅನ್ನೋದನ್ನು ನಾನು ಇವತ್ತು ನಿಮಗೆ ಈ ವಿಡಿಯೋನಲ್ಲಿ ತೋರಿಸ್ಕೊಡ್ತೀನಿ. ಬಹಳ ಸಿಂಪಲ್ಲು. ಸೊ ಧನಿಯಾ ಮತ್ತು ಮೆಣಸಿನ್ಕಾಯಿಗೆ ಡಬಲ್ ಡಬಲ್ ಚಾರ್ಜ್ ಕೊಟ್ಟು ತರೋ ಬದಲು ಒಟ್ಟಿಗೆ ನಾವು ತೊಗೊಂಬಂದರೆ ಮನೆಯಲ್ಲೇ ಈಸಿಯಾಗಿ ಎಷ್ಟು ಸ್ವಲ್ಪ ಕ್ವಾಂಟಿಟಿ ತಂದರೆ ಆಲ್ಮೋಸ್ಟು ತುಂಬ ಅಂದರೆ ತುಂಬಾ ಖಾರದ ಪುಡಿ ಆಗುತ್ತೆ. ಅದನ್ನು ಅವ್ನು ಹೇಳೋದಕ್ಕಿಂತ ನೀವು ಮನೇಲಿ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ನಿಮಗೆ ಗೊತ್ತಿರಬೇಕು ಇವತ್ತಿನ ಖಾರದ ಪುಡಿ ಎಲ್ಲ ಡಬಲ್ ರೇಟ್ ಇದೆ. ಬಟ್ ಅದ್ರ ಬದಲು ಆ ಒಂದು ಸಿಂಗಲ್ ರೇಟಿಗೆ ಡೈರೆಕ್ಟಾಗಿ ಮೆಣಸಿನ್ಕಾಯಿಗಳನ್ನ ತೊಗೊಂಬಂದು ಒಂದು ಹಾಫ್ ಆನ್ ಅವರ್ ಬಿಸಿಲಲ್ಲಿ ಇಟ್ಟರೆ ವಿತಿನ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಖಾರದ ಪುಡಿ ರೆಡಿ ಮಾಡ್ಕೋಬೋದು. ಅಷ್ಟು ಈಸಿಯಾಗಿರುತ್ತೆ ಮತ್ತು ಹೋಮ್ ಮೇಡ್ ಆಗಿರೋದ್ರಿಂದ ಬಹಳ ಚೆನ್ನಾಗಿರುತ್ತೆ ಮತ್ತು ರುಚಿಕರನೂ ಆಗಿರುತ್ತೆ, ಕೆಡೋದು ಇಲ್ಲ ಈ ಒಂದು ಖಾರದ ಪುಡಿ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ಕ್ವಾಂಟಿಟಿ ಯಾರೂ ಗೊತ್ತಿರಲ್ಲ ಅಂತಿರಲ್ಲ. ಸೊ ನಮ್ಮನೆಯಲ್ಲಿ ಮಟನ್ ಸಾಂಬಾರು ಪುಡಿ ಅಂದರೆ ನಾವು ಹೀಗೇ ಮಾಡಿಸೋದು, ಅದಕ್ಕೆ ಬೇರೆ ಯಾವುದೇ ರೀತಿಯಾದಂಥ ಮಸಾಲೆ ಪದಾರ್ಥಗಳನ್ನೆಲ್ಲ ನಾವು ಸೇರಿಸೋದಿಲ್ಲ. ಸೊ ಅದು ಎಷ್ಟೆಷ್ಟಿರುತ್ತೆ, ಎಷ್ಟೆಷ್ಟು ಕ್ವಾಂಟಿಟಿನಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಸಿಂಪಲ್ ವೇಯಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೀವು ಕೂಡ ಮನೆಯಲ್ಲಿ ಮಾಡ್ಕೋಬೋದು, ಹೇಗಿರುತ್ತೆ, ಯಾವ ಥರ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಸೊ ನೋಡಿ, ನಾನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ಗಳು ಬರುತ್ತಲ್ಲ ಇದಕ್ಕೆ. ಬ್ಯಾಡಗಿ ಮೆಣಸಿನ್ಕಾಯಿ ನಾನು ಜಾಸ್ತಿ ತೊಗೋತೀನಿ. ಅಂದರೆ ಒಂದು ಕೆ ಜಿ ಮೆಣಸಿನ್ಕಾಯಿಗೆ ನೀವು ಸುಮಾರು ಒಂದು ಕಾಲು ಕೆ ಜಿ ಅಥವಾ ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊಂಡ್ರೆ ಸಾಂಬಾರಲ್ಲಿ ಕಲ್ಲರು ಅದ್ಭುತವಾದಂಥ ಬ್ಯೂಟಿಫುಲ್ ಕಲರ್ ಬರುತ್ತೆ. ಈವನ್ ಯಾವುದೇ ನೀವು ಕಬಾಬ್ಗಾದರೂ ಬೇರೆ ಯಾವ್ದಾದ್ರು ಗ್ರೇವಿ ಕೂಡ ಹಾಕೊಂಡಾಗ ನೀವು ಯಾವುದೇ ರೀತಿಯಂಥ ಕಲರ್ಗಳನ್ನ ಆ್ಯಡ್ ಮಾಡೋಂಗಿಲ್ಲ. ಸೊ ಇದು ನ್ಯಾಚುರಲ್ ಆಗಿ ಒಳ್ಳೆ ಕಲರನ್ನು ಕೊಡುತ್ತೆ. ಸೊ ಆ ಒಂದು ನಾನು ಪದಾರ್ಥಗಳನ್ನ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈಗ ನಾನು ಎಷ್ಟೆಷ್ಟು ಹಾಕ್ತೀನಿ, ಹೇಗೆ ಹಾಕ್ತೀನಿ ಅಂತ ತೋರಿಸ್ತೀನಿ, ನೋಡ್ಕೊಳ್ಳೋಣ ಬನ್ನಿ.
Hi, good morning everyone. Gowdthi 's ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ವಿಡಿಯೋನಲ್ಲೆಲ್ಲ ನಾನು ನಿಮಗೆ ತೋರಿಸಿದ್ದೆ ಬೇಳೆ ಸಾಂಬಾರು ಪುಡಿ ಹೇಗೆ ಮಾಡೋದು ಅಂತ. ಸೊ ಅದೇ ರೀತಿಯಲ್ಲೇ ನಮ್ಮ ಮನೆಯಲ್ಲೇ ಸ್ಪೆಷಲಾಗಿ ಒಂದು ಮಟನ್ ಸಾರು, ಅಂದರೆ ಈ ಮಟನ್ ಚಿಕನ್ಗೆಲ್ಲ ನಾವು ಮಾಡುವಂಥ ಒಂದು ಖಾರದ ಪುಡಿನ ಇವತ್ತು ನಾನು ನಿಮ್ಮತ್ತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕಂತೂ ಮೂರೇ ಇಂಗ್ರೀಡಿಯೆಂಟ್ಸು, ಕ್ವಿಕ್ಕಾಗಿ ಆಗುತ್ತೆ ಮತ್ತು ಖಾರದ ಪುಡಿ ತುಂಬ ವರ್ಷ ಇಟ್ಕೊಂಡು ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಅದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸು ಅಂತ ನಾನು ನಿಮಗೆ ಫ್ರೈ ಮಾಡ್ತಾ ಮಾಡ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಮೊದಲಿಗೆ ನಾನು ಇವತ್ತು ಎರಡು ಕೆ ಜಿಯಷ್ಟು ಖಾರದ ಪುಡಿನ ಮಾಡ್ಸೋಕ್ಕೆ ರೆಡಿ ಮಾಡ್ಕೊಂಡಿರುವಂಥ ಪದಾರ್ಥಗಳಿದು. ನೋಡಿ, ಮೊದಲಿಗೆ ಎರಡು ಕೆ ಜಿ ಧನಿಯಾ ತೊಗೊಂಡಿದ್ದೀನಿ. ಸೇಮು ಇದು ಧನಿಯಾನ ಎರಡು ಕೆ ಜಿ ಧನಿಯಾನ ಎಣ್ಣೆ ಹಾಕ್ದಲೇ ಫಸ್ಟು ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಎರಡು ಕೆ ಜಿ ಖಾರದ ಪುಡಿ ಮಾಡಿಸ್ತಾ ಇರೋದ್ರಿಂದ ಫಸ್ಟು ಎರಡು ಕೆ ಜಿ ಧನಿಯಾನ ನಾನೀಗ ಫ್ರೈ ಮಾಡ್ಕೋತೀನಿ, ಎಣ್ಣೆ ಹಾಕಬಾರ್ದು. ನೋಡಿ, ಎರಡು ಕೆ ಜಿ ಧನಿಯಾಗೆ ಎರಡು ಕೆ ಜಿ ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಂಡು ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎರಡು ಕೆ ಜಿಗೆ. ಈಗ ಎರಡು ಕೆ ಜಿ ಗುಂಟೂರು ಮೆಣಸಿನ್ಕಾಯಿಗೆ ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೋಬೇಕು. ಇದಕ್ಕೂ ಅಷ್ಟೇ ಒಂದು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಎರಡು ಕೆ ಜಿ ಗುಂಟೂರು ಮೆಣಸಿನ್ಕಾಯಿಗೆ ಅರ್ಧ ಕೆ ಜಿ ಬ್ಯಾಡಿಗೆ ಸೇರಿಸಲೇಬೇಕು. ಅರ್ಧ ಕೆ ಜಿ ಹಾಕ್ಕೊಂಡಿದ್ದೀನಿ. ಎರಡು ಕೆ ಜಿ ಧನಿಯಾ, ಎರಡು ಕೆ ಜಿ ಗುಂಟೂರು ಮೆಣಸಿನ್ಕಾಯಿ, ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ. ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿಗೆ ನಾನಿಲ್ಲಿ ನೂರು ಗ್ರಾಮಷ್ಟು ಅರಿಶಿಣದ ಕೊಂಬನ್ನು ಹಾಕ್ಕೊಂಡು ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಎರಡು ಕೆ ಜಿಗೆ ನೂರು ಗ್ರಾಮ್ ಹಾಕಬೇಕು. ಅತಿಯಾಗಿ ಹಾಕಿದ್ರೆ ಅಲ್ಲಿ ಕಲ್ಲರು ಚೆನ್ನಾಗಿ ಬರೋದಿಲ್ಲ. ನೂರು ಗ್ರಾಮ್ ಅಷ್ಟೇ ಹಾಕೋಬೇಕು. ಇದನ್ನು ಕೂಡ ಈಗ ನೀಟಾಗಿ ಫ್ರೈ ಮಾಡ್ಕೋತೀನಿ. ಈಗ ನಾನು ಮಟನ್ ಸಾರು ಖಾರದ ಪುಡಿಗೆ ಹೇಳಿದ್ನಲ್ಲ, ಧನಿಯಾ, ಮೆಣಸಿನ್ಕಾಯಿ, ಅರಿಶಿನ, ಗುಂಟೂರು ಎಲ್ಲ ಒಟ್ಟಿಗೆ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಈಗ ಇದು ಅಂದರೆ ಇದು ಕೂಡ ಅಷ್ಟೇ ಕಂಪ್ಲೀಟಾಗಿ ಕೂಲ್ ಆಗಬೇಕು. ಈಗ ಕೂಲ್ ಆಗಿದೆ ಇದು. ಸೊ ಇದನ್ನು ನಾವೀಗ ಮಿಷಿನ್ಗೆ ಹೋಗಿ ಪೌಡ್ರ್ ಮಾಡಿಸ್ಕೊಂಬಂದು ಎಷ್ಟು ಸೇರಾಯಿತು ಎರಡು ಕೆ ಜಿ ಖಾರ ಅಂದರೆ ಎರಡು ಕೆ ಜಿ ಮೆಣಸಿನ್ಕಾಯಿಗೆ ಎಷ್ಟಾಗುತ್ತೆ ಖಾರದ ಪುಡಿ ಅಂತ ತೋರಿಸ್ತೀನಿ. ಸೊ ಈಗ ಅದು ಕೂಲ್ ಆಗಿದೆ, ನಾನು ಮೆಷಿನ್ಗೆ ಹೋಗಿ ಪೌಡ್ರ್ ಮಾಡಿಸ್ಕೊಂಬಂದು ನಿಮಗೆ ತೋರಿಸ್ತೀನಿ. ಈಗ ಮಿಷಿನಿಂದ ಪೌಡ್ರ್ ಮಾಡಿಸ್ಕೊಂಬಂದಿದ್ದೀನಿ. ಈಗ ಎಲ್ಲ ನೀಟಾಗಿ ಒಂದ್ರಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ನಿಮಗೆ ಎರಡು ಕೆ ಜಿಗೆ ಎಷ್ಟು ಪೌಡ್ರ್ ಆಯಿತು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ನಾನು ಮಟನ್ ಸಾರು ಖಾರದ ಪುಡಿನ ನೀಟಾಗಿ ಒಂದ್ರಾಡಿ ಇಟ್ಟಿದ್ದೀನಿ. ಇದೇ ಸೇರಲ್ಲಿ ಕರೆಕ್ಟಾಗಿ ಇವಾಗ ನಮಗೆ ಎಂಟು ಸೇರು ಖಾರದ ಪುಡಿ ಆಗಿದೆ. ಅಂದರೆ ನಾವು ಮನೆಯಲ್ಲಿ ಎಷ್ಟೊಂದು ಆಗುತ್ತೆ ಅಂತ ನೋಡಿ, ಹೊರಗಡೆ ಅಷ್ಟು ದುಡ್ಡು ಕೊಟ್ಟು ತರೋ ಬದಲು ಮನೆಯಲ್ಲೇ ಕೂಡ ನಾವು ಇಷ್ಟು ಈಸಿಯಾಗಿ ಮಾಡ್ಕೋಬೋದು. ಸುಮಾರು ಇದಿಲ್ಲ ಅಂದರೂ ನಾವು ಹೇಗೆ ಯೂಸ್ ಮಾಡ್ತೀವಿ, ಮ್ಯಾಕ್ಸಿಮಮ್ ಅಂದರೂ ಒಂದು ಎರಡು ವರ್ಷ ಅಂತೂ ಬಂದೇ ಬರುತ್ತೆ, ನಾವು ಯೂಸ್ ಮಾಡೋದ್ರ ಮೇಲೆ ಡಿಪೆಂಡು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಒಳ್ಳೆ ಘಮ ಬರುತ್ತೆ, ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಸಿಂಪಲ್ಲಾಗಿ ಈ ಥರ ಒಂದು ಮಟನ್ ಸಾರು ಖಾರದ ಪುಡಿನ ಪ್ರಿಪೇರ್ ಮಾಡ್ಕೊಳ್ಳಿ. ಯಾಕಂದರೆ ಕೆಲವ್ರಿಗೆ ಕ್ವಾಂಟಿಟಿ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ನೋಡಿ ಎಷ್ಟೊಂದಾಗಿದೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಸ್ವಲ್ಪ ಕ್ವಾಂಟಿಟಿನಲ್ಲಿ ಟ್ರೈ ಮಾಡಿ, ಆಮೇಲೆ ಬೇಕು ಅಂದಾಗ ನಿಮ್ಗೆ ಇಷ್ಟ ಆಯಿತು ಅಂದರೆ ಜಾಸ್ತಿಯಲ್ಲಿ ಮಾಡ್ಬೋದು. ನೋಡಿದ್ರಲ್ಲ ಇವತ್ತು ನಾನು ತೋರಿಸಿರುವಂಥ ಈ ಒಂದು ಮಟನ್ ಸಾರು ಖಾರದ ಪುಡಿ ಖಂಡಿತ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.